ಅವರ ಆದೇಶವನ್ನು ನಾವು ಪಾಲಿಸ್ತೀವಿ. ನಾವು ಬಹು ಬೇಗನೆ ನಾವು ಮೂವರು ಕಲ್ತು ತಮ್ಮ ಮಠಕ್ಕೆ ಫಸ್ಟ್ ಭೇಟಿ ಕೊಡ್ತೀವಿ ಬುದ್ಧಿ ರಂಭಾಪುರಿಗೆ. ಯಾಕಂದ್ರೆ ಇಷ್ಟ ದಿನ ಅದ್ರ ಭಾಗ್ಯ ಬಂದಿಲ್ಲ, ಅದು ಖಂಡಿತವಾಗಿ ಬರ್ದೇ ಬರ್ತೀವಿ. ನಮ್ಮ ಯುಗಂಧರು ಮಹಾಸ್ವಾಮೀಜಿಗಳನ್ನ ಕರ್ಕೊಂಡು ಅವ್ರ ಜೊತೆಗೆ ತಮ್ಮ ಮಠಕ್ಕೆ ಭೇಟಿ ಕೊಡ್ತೀವಿ. ಎರಡನೇದು, ಇವತ್ತಿನ ಪರಮ ಪೂಜ್ಯರು ಇವತ್ತೇನು ಆದೇಶ ಮಾಡಿದ್ದಾರೆ, ಆ ಗುರುಕುಲಕ್ಕೆ ಈಗಾಗಲೇ ಕೂಡ ನಮ್ಮ ಎಂ ಎಲ್ ಎ ನಿಧಿಯಿಂದ ಮತ್ತು ರಾಜ್ಯಸಭಾ ಅವರ ನಿಧಿಯಿಂದ ಮತ್ತು ನಮ್ಮ ನಗರ ಶಾಸಕರ ನಿಧಿಯಿಂದ ಕೂಡ ತಲಾ ಒಬ್ಬೊಬ್ಬರು ಹತ್ತು ಲಕ್ಷ ರೂಪಾಯಿ ಮನ್ನಾ ಮಾಡಿ ಮೂವತ್ತು ಲಕ್ಷ ರೂಪಾಯಿ ನಮ್ಮ ಗುರುಕುಲಕ್ಕೆ ಈಗಲೇ ನಾವು ಅದನ್ನ ಮಾಡ್ಕೊಡ್ತೀವಿ ಅಂತ ಹೇಳಿ ಕೂಡ ಬುದ್ಧಿಯವರಿಗೆ ಮುಂದೆ ಹೇಳಿ, ಮುಂದಿನ ದಿನ ಅದು ಇನ್ನಷ್ಟು ಎಷ್ಟು ಬೇಕಾಗುತ್ತೋ ಅದು ಬುದ್ಧಿಯವರು ಅದಕ್ಕೆ ಆದೇಶ ಮಾಡಿದ್ರೆ ಅದಕ್ಕೆಲ್ಲ ಪೂರ್ಣ ಮುಗಿಸೋವರೆಗೆ ಜವಾಬ್ದಾರಿ ನಾವು ಮೂವರು ನಮ್ಮ ಆ, ನಮ್ಮ ನಾ- ರಾಜ್ಯಸಭಾ ಸದಸ್ಯರ ಜೊತೆಗೆ ಶಾಸಕರ ಜೊತೆಗೆ ನಾವೆಲ್ಲ ಸೇರಿ ಅದನ್ನ ಪೂರ್ಣ ಪ್ರಮಾಣದಲ್ಲಿ ಮಾಡಿಕೊಡ್ತೀವಿ ಅಂತ ಹೇಳಿ ಕೂಡ ಈ ವೇದಿಕೆ ಮೂಲಕ ತಮ್ಗೆಲ್ಲ ಮಾತು ಕೊಟ್ಟು ಬುದ್ಧಿಯವರಿಗೆ ಆಶೀರ್ವಾದ ಪಡ್ಲಿಕ್ಕೆ ಮಠಕ್ಕೆ ಬಂದು ಹೋಗ್ತೀವಿ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಶಾಸಕರಾದಂತಹ ನಾಗೇಂದ್ರ ಅವರು ಅವರು ಎಲ್ಲೇ ಯಾವುದೇ ಪಕ್ಷದಲ್ಲಿದ್ದರೂ ಕೂಡ ಜನಪರವಾದಂತಹ ನಿಲುವನ್ನು ಹೊಂದಿ ಕಾರ್ಯ ಮಾಡುವಂಥವರು. ಬಹುಶಃ ಕೂಡ್ಲಿಗಿ ಕ್ಷೇತ್ರದ ಶಾಸಕರಾಗಿದ್ದಾಗ ಉಜ್ಜಯಿನಿ ಪೀಠದ ಪಟ್ಟಾಧಿಕಾರದ ಸಂದರ್ಭದಲ್ಲಿ ಬಹಳಷ್ಟು ಪ್ರಮುಖ ಪಾತ್ರವನ್ನ ನಾಗೇಂದ್ರ ಅವರು ವಹಿಸಿದರು ಅನ್ನೋದನ್ನ ಮರೆಯುವಂತಿಲ್ಲ. ಬಹುಶಃ ನಾವು ಅನ್ಕೊಂಡಿದ್ವಿ ನಾಗೇಂದ್ರ ಅವರು ಬಹಳ ಎತ್ತರಕ್ಕೆ ಬೆಳೆದಿದ್ದಾರೆ, ಬಹುಶಃ ಹಳೆಯ ನೆನಪುಗಳನ್ನು ಮರೆತಿರ್ಬೋದು ಅಂತ. ಆದರೆ ಒಂದನ್ನೂ ಕೂಡ ಮರೆಯದೆ ಇಂಥ ಒಂದು ಪವಿತ್ರ ಸಮಾರಂಭದಲ್ಲಿ ಹಿಂದೆ ನಡೆದು ಹೋದಂತಹ ಘಟನೆಗಳನ್ನ ಇವತ್ತು ಈ ಸಮಾರಂಭದಲ್ಲಿ ಹಂಚಿಕೊಂಡಿರುವಂಥದ್ದು ಭವಿಷ್ಯತ್ತಿನಲ್ಲಿ ಅವರ ನಾಯಕತ್ವ ಇನ್ನಷ್ಟು ಮತ್ತಷ್ಟು ಗಟ್ಟಿಗೊಳ್ಳುವುದರಲ್ಲಿ ಯಾವುದೇ ಅನುಮಾನ ಇಲ್ಲ ಅನ್ನುವುದರ ಸೂಚನೆ ಸಂಕೇತವಾಗಿದೆ ಅನ್ನುವುದನ್ನ ಹೇಳಿಕೆ ಮರೆಯುವುದಿಲ್ಲ. ಬಹುಶಃ ಬಳ್ಳಾರಿ ಅಥವಾ ವಿಜಯನಗರ ಜಿಲ್ಲೆ ಕಡೆ ಬಂದಾಗ ಈ ಭಾಗದ ರಾಜಕಾರಣಿಗಳು ನಮಗೆ ಸಿಗ್ತಾರೆ. ಆದರೆ ಶ್ರೀ ಜಗದ್ಗುರು ರಂಭಾಪುರಿ ಮೂಲ ಪೀಠಕ್ಕೆ ಬಹುಶಃ ಯಾವ ನಾಯಕರು ಕೂಡ ಬಂದಿಲ್ಲ. ಆದರೆ ಪೀಠದ ಬಗ್ಗೆ ಅವರಿಗೆ ಅಭಿಮಾನ ಇದೆ, ಜಗದ್ಗುರುರ ಬಗ್ಗೆ ಶ್ರದ್ಧಾ ಇದೆ ಖರೆ. ಆದರೆ ಮೂಲ ಪೀಠದ ದರ್ಶನ ಆಶೀರ್ವಾದ ಮಾಡಿಕೊಳ್ಳುವಂತ ಅವಕಾಶ ಇನ್ನೂವರೆಗೆ ಬಂದಿಲ್ಲ. ಅದು ಮುಂದೊಂದು ದಿನ ಆದಷ್ಟು ಬೇಗನೆ ನಮ್ಮ ಎಮ್ಮಿಗನೂರು ವಾಮದೇವ ಮಹಾಂತ ಶಿವಾಚಾರ್ಯ ಸ್ವಾಮಿಗಳ ಮೂಲಕ ಪೀಠದ ಸಂದರ್ಶನ ಮಾಡಿ ಆಶೀರ್ವಾದ ಪಡೆದುಕೊಳ್ಳುವಂತಹ ಭಾಗ್ಯ ಅವರಿಗೆ ಪ್ರಾಪ್ತವಾಗಲಿ ಅಂತೇಳಿ ಹೃದಯ ತುಂಬಿ ಹಾರೈಸ್ತಾ ಇದ್ದೇವೆ. ಇನ್ನೊಬ್ಬರು ಬಳ್ಳಾರಿ ನಗರ ಕ್ಷೇತ್ರದ ಶಾಸಕರಾದಂಥ ಭರತ್ ರೆಡ್ಡಿ.